ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾವು ಮೈಸೂರು ಟ್ರಿಪ್ ಬಂದಿರೋದ್ರಿಂದ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ನೋಡಿ, ನಾನು ಮೈಸೂರು ಟ್ರಿಪ್ ಹೋಗ್ತಾಯಿದ್ದೆ, ಅದಕ್ಕೆ ಸಿಂಪಲ್ಲಾಗಿ ಕೊಬ್ಬರಿ ಉಂಡೆ ಕಟ್ಕೊಂಡು ಹೋಗೋಣ ಅಂತ ಇದ್ದೆ. ನಿಮಗೆ ಫ್ರೂಟ್ಸ್ ಲಾಡು ಮತ್ತು ಅಂಟಿನ ಉಂಡೆ ತೋರಿಸಿದ್ದೆ. ಇದೇ ಈ ಥರ ಸಿಂಪಲ್ಲಾಗಿ ಕೊಬ್ಬರಿ ಉಂಡೆ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ನಾನು ಒಂದು ಬೌಲಷ್ಟು ಉತ್ತತ್ತಿ ಹಣ್ಣು ತೊಗೊಂಡಿದ್ದೀನಿ, ಬೀಜ ತೆಗೆದು. ನೋಡಿ, ಖಜ್ರನ ಅಂತಾರೆ, ಉತ್ತತ್ತಿ ಹಣ್ಣು ಅಂತಾರೆ. ಮತ್ತು ಒಂದು ಬೌಲಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕಾಯಿ ಒಡೆದಿದ್ದು ಜಾಸ್ತಿ ಇತ್ತು, ಅದನ್ನೇ ಬಿಸಿಲಿಗೆ ಹಾಕಿದ್ದೆ ನಾನು ಒಂದು ಬಟ್ಲನ. ನೋಡಿ, ಅದನ್ನು ಪೂರ್ತಿ ಒಣಗಿಸಿ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಎಷ್ಟು ಬೇಕಾಗ್ತದೆ ಅಷ್ಟು ನೋಡಿ ಬೆಲ್ಲ ತೊಗೋಬೇಕು. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ಬೆಲ್ಲನ ಪಾನಕಕ್ಕೆ ಇಟ್ಟುಬಿಡ್ತೀನಿ. ಪಾನಕ ನಿಮಗೆ ಗೊತ್ತಾ ಗೊತ್ತಿರುತ್ತೆ, ಒಂದೆಳೆ ಪಾನಕ ಬಂದರೆ ಸಾಕು. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದಕ್ಕೇನು ಸಾಮಾನು ಏನು ಭಾಳ ಬೇಡ. ಬೆಲ್ಲ ಮತ್ತು ಕೊಬ್ಬರಿ, ಉತ್ತುತ್ತೆ ಹಣ್ಣು ಇಷ್ಟೇ ಇಷ್ಟು ಬೇಕಾಗಿರೋದು. ನೋಡಿ, ನಾವು ಮೈಸೂರು ಟ್ರಿಪ್ ಬಂದಿದ್ದೀವಿ. ಅಲ್ಲೇ ನಾನು ವಿಡಿಯೋ ವಿಡಿಯೋ ಎಡಿಟ್ ಮಾಡಿ ಹಾಕಿದ್ದೀನಿ. ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್, ಸ್ವಲ್ಪ ಟೈಮ್ ಇರಲಿಲ್ಲ ನನಗೆ, ಹಾಗಾಗಿ ಹಾಕಿಲ್ಲ. ನಾನು ಸಾಂಗ್ಗೆ ಹಾಕಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಇನ್ನೂ ತುಂಬ ಬೇಕು. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ನೋಡಿ, ಇನ್ನೂ ಊರಿಗೆ ಬಂದಿಲ್ಲ ನಾವು, ಇಲ್ಲೇ ಬೆಂಗಳೂರಲ್ಲೇ ಇದ್ದೀವಿ ನಾವು. ನೋಡಿ, ಇವಾಗೆಲ್ಲ ಸೆಟ್ ಆಯಿತು. ಇದನ್ನೆಲ್ಲ ನೀವು ಇಷ್ಟೇ ಇಷ್ಟು ಸಿಂಪಲ್ಲಾಗಿ ಮಾಡ್ಕೋಬೇಕು. ಕೊಬ್ಬರಿ ಉಂಡೆ ಯಾವ ಥರ ಮಾಡೋದು ಅಂತ ತೋರ್ಸಕ್ಕಂತಂದು ಬಂದಿದ್ದೆ. ಸಿಂಪಲ್ಲಾಗಿ ಮಾಡ್ಕೋಬೋದು ನೀವು ಈಗ ಬೇಗ ಬೇಕು ಅಂದರೆ. ನೋಡಿ, ಉತ್ತತ್ತೆ ಹಣ್ಣು, ಬೆಲ್ಲ, ಕೊಬ್ಬರಿ ಇಷ್ಟೇ. ಇದಕ್ಕೆ ಕಜ್ರ ಅಂತಲೂ ಕರೀತಾರೆ. ಈ ಕಡೆ ನಾನು ಬೆಲ್ಲ ಪಾನಕಕ್ಕೆ ಇಟ್ಟಿದ್ದೆ. ಮತ್ತು ಇವು ಇದನ್ನೈತಲ್ಲ ಕೊಬ್ಬರಿ ಉತ್ತುತ್ತಿನ ನಾವು ಮಿಕ್ಸಿ ಮಾಡ್ಕೋಬೇಕು. ನಿಮಗೆ ದಪ್ಪ ಇದ್ದರೆ ನಡೀತೆ ಅಂದರೆ ದಪ್ಪ ಮಾಡ್ಕೊಳ್ಳಿ, ಇಲ್ಲ ಸಣ್ಣ ಬೇಕು ಕೊಬ್ಬರಿ ಉಂಡೆ ಅಂದರೆ ಸಣ್ಣನೇ ಮಾಡ್ಕೋಬೋದು. ನೋಡಿ, ನಾನು ಈ ಥರ ಮಾಡಿ ತೋರ್ಸಕತ್ತೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬಂದುಬಿಡೋಣ ಬನ್ನಿ. ಡ್ರೈ ಫ್ರೂಟ್ಸ್ ಲಾಡು ಎಲ್ಲ ತೋರಿಸಿದ್ದೆ, ಮತ್ತು ಕೊಬ್ಬರಿ ಅಂಟಿನ ಉಂಡಿನೂ ತೋರಿಸಿದ್ದೆ, ಮತ್ತು ಇದನ್ನು ತೋರಿಸಿರಲಿಲ್ಲ. ತುಂಬ ಸಿಂಪಲ್ ಇದು. ನೀವು ಹಸೆ ಕೊಬ್ಬರಿನೇ ಒಣಗಿಸಿ ಈ ಥರ ಉಂಡೆ ಕಟ್ಕೋಬೋದು, ಚೆನ್ನಾಗಾಗುತ್ತೆ. ಜಾಸ್ತಿ ಇದೆ ಯಾವುದಾದ್ರೂ ಹಬ್ಬ ಮತ್ತು ದೇವಸ್ಥಾನಕ್ಕೆ ಹೋದಾಗೆ ಕಾಯಿ ಒಡೆದದ್ದು ಇರುತ್ತಲ್ಲ, ಅದನ್ನೇ ನೀವು ಎತ್ತಿ ಬಿಸಿಲಿಗೆ ಒಣಗಿಸ್ಬಿಟ್ಟು ಈ ಥರ ಉಂಡೆನ ಕಟ್ಟಿಟ್ಕೋಬೋದು. ತುಂಬ ಚೆನ್ನಾಗಿ ಬರ್ತವ್ರಿ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಬಂದೆ ನಾನು. ನೋಡಿ, ಮಿಕ್ಸಿ ಮಾಡ್ಕೊಂಬಂದೆ. ಆ ಕಡೆ ಬೆಲ್ಲದ ಪಾನಕನೂ ರೆಡಿಯಾಗಿತ್ತು. ಬೆಲ್ಲದ ಪಾನಕ ನೀವು ಗೊತ್ತಾಗಲಿಲ್ಲ ಅಂತಂದರೆ ಯಾವ ಥರ ಮಾಡೋದು ಅಂತಲೂ ತೋರಿಸ್ತೀನಿ ನೋಡಿ. ಈ ಕಡೆ ಬೆಲ್ಲದ ಪಾನಕ ರೆಡಿ ಆಗೈತಿಲ್ಲ ಅಂತ ನೀವು ನೋಡ್ಕೋಬೇಕು ಅಂದರೆ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ನೋಡಿ ಈ ಥರ ಮಾಡಿಕೊಂಡ್ರೆ ಮುಗೀತು. ಈ ಥರ ಉಂಡೆ ಆಗಿ ಅಂಟಂಟಾಯಿತು ಅಂದರೆ ಬೆಲ್ಲ ಪಾನಕ ರೆಡಿ ಆಗೈತಿ ಅಂತಲೇ ಅರ್ಥ. ಇವಾಗ ನೋಡಿ, ಇದಕ್ಕೆ ನೀವು ಕೊಬ್ಬರಿ ಏನು ತೂರು ರುಬ್ಬಿಟ್ಕೊಂಡಿದ್ರಲ್ಲ, ಆ ಕೊಬ್ಬರಿನ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡಿ.
ಗ್ಯಾಪ್ ಗ್ಯಾಸ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಆರೋಕೆ ಬಿಟ್ಬಿಡಿ. ಭಾಳ ಹೊತ್ತು ಬಿಡಬೇಡಿ, ಯಾಕಂದರೆ ಬಿಕ್ಕಂತತಿ ಅಂತಾರಲ್ಲ ಆ ಥರ ಆಗಿಬಿಡ್ತತಿ, ಗಟ್ಟಿ ಆಗಿಬಿಡ್ತೈತಿ ಫ್ರೆಂಡ್ಸ್. ಇದು ನಿಮ್ಗೆ ಉಂಡೆ ಕಟ್ಟೋಕ್ಕೆ ಬರಲ್ಲ. ಬಿಸಿ ಇರುವಾಗಲೇ ಸ್ವಲ್ಪ ಕೈಗೆ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡು ಬೇಗ ಬೇಗ ಕಟ್ಟಿಡ್ರಿ, ಇಲ್ಲಾಂದರೆ ಗಟ್ಟಿ ಆಗಿಬಿಡ್ತೈತಿ, ಉಂಡೆ ಕಟ್ಟೋಕ್ಕೆ ಬರೋದೇ ಇಲ್ಲ. ಬೆಲ್ಲದ ಪಾನಕನ ನಾವು ಏರ ಮಾಡ್ಕೊಂಡಿರೋದ್ರಿಂದ ಬೇಗನೆ ಗಟ್ಟಿ ಆಗಿಬಿಡ್ತೈತಿ. ಅದಕ್ಕೆ ಬೇಗ ಮುಗಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಉಬ್ ಕೈ ಉಬ್ಕೊಂತಾನೆ ನೀವು ಬೇಗ ಕಟ್ಟಿ ಉಂಡಿನ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗೆಲ್ಲ ನಾನು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿ ಇಟ್ಬಿಡ್ತೀನಿ. ಇವಾಗ ಈ ಕಡೆ ಎತ್ತಿಟ್ಕೊತಾ ಇದ್ದೀನಿ ನೋಡಿ. ಉಂಡಿನೂ ಕಟ್ಟಿ ತೋರಿಸ್ತೀನಿ ನಾನು ನಿಮ್ಗೆ ಯಾವ ಥರ ಉಂಡೆ ಕಟ್ಕೋತೀವಿ ಅಂತ. ನೋಡಿ, ತುಂಬಾ ಚೆನ್ನಾಗಿ ಬರ್ತವ್ರಿ ಇವು. ಈ ಥರನೂ ಉಂಡೆ ಕಟ್ಟಿ ನೋಡಿರಿ ನೀವು. ಮೂರೇ ಮೂರು ಐಟಮಿಂದ ನೋಡಿ ಉಂಡೆ ಕಟ್ತಾಯಿದ್ದೀನಿ ನಾನು. ತುಂಬ ಸುಡ್ತಾ ಇದೆ, ಆದರೂ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಇಲ್ಲ ಅಂದರೆ ನೀವು ಎಣ್ಣೆ ಆಗಲ್ಲ ಅಂದರೆ ಒಂದು ಸ್ವಲ್ಪ ನೀರಾದರೂ ಅದ್ಕೊಂಡು ಉಂಡೆ ಕಟ್ಟ್ರಿ. ಬಿಸಿ ಇರುವಾಗಲೇ, ಭಾಳ ಬಿಸಿ ಇರುತ್ತಲ್ಲ, ಹಾಗಾಗಿ ಕೈ ಸುಡುತ್ತದೆ ಫ್ರೆಂಡ್ಸ್. ಸ್ವಲ್ಪ ನೋಡಿ ಕಟ್ಕೊಳ್ಳಿ. ಆದರೆ ನೀವು ಸುಡುತ್ತೆ ಆರಿದ ಮೇಲೆ ಕಟ್ತೀನಿ ಅಂತ ಆ ಥರ ಟ್ರೈ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಪೂರ್ತಿ ಗಟ್ಟಿಯಾಗಿಬಿಡ್ತೈತೆ ಕೊಬ್ಬರಿ. ಅದಕ್ಕೆ ಹೇಳಾಕತ್ತೀನಿ, ಬಿಸಿ ಇರುವಾಗಲೇ ಸ್ವಲ್ಪ ಕೈಗೆ ಎಣ್ಣೆ ಇಲ್ಲ ನೀರು ಹಚ್ಕೊಂಡು ಕಟ್ಟ್ರಿ ಅಂತ ಹೇಳ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ನೆಕ್ಸ್ಟು ನಿಮಗೆ ವಿಡಿಯೋ ಹಾಕ್ತೀನಿ. ಸ್ವಲ್ಪ ಉರಿ ಬಂದಿರೋದ್ರಿಂದ ಪ್ರಾಬ್ಲಮ್ ಆಗಿದೆ, ಖಂಡಿತ ನಾನು ವಿಡಿಯೋ ಹಾಕೇ ಹಾಕ್ತೀನಿ. ಈ ವಿಡಿಯೋಕ್ಕೆ ಅಲ್ಲಿವರೆಗೂ ಸಪೋರ್ಟ್ ಕೊಡಿರಿ ಅಂತ ಕೇಳ್ಕೊತೀನಿ. ಮತ್ತು ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತಿ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲ ಅರ್ಥ ಆಗುತ್ತೆ. ನಂದೇನಾದರೂ ತಪ್ಪಿದ್ದರೆ ಮಾತಾಡಿದರೆ ಕ್ಷಮಿಸಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ, ಬಾಯ್.